ಶ್ರೀ ಅಂಜನಾದೇವಿಯೈ ನಮಃ. ತುಲಾ ರಾಶಿ ಸೆಪ್ಟೆಂಬರ್ ತಿಂಗಳ ಭವಿಷ್ಯ 2025. ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡ್ತೀರಾ. ಮನೆಯಲ್ಲಿ ಸಿಹಿ ಮಾಡಿ ತಿನ್ನಿ, ಅಷ್ಟು ಚೆನ್ನಾಗಿದೆ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ astrology kannada YouTube ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ. ವೀಕ್ಷಕರೇ ನೋಡಿ, ವಿಶೇಷವಾಗಿ ಈ ಒಂದು ತಿಂಗಳಿನಲ್ಲಿ ಶಿವನನ್ನು ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲಗಳನ್ನೇ ಕಾಣ್ತೀರಾ. ಬನ್ನಿ, ಈ ಒಂದು ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಬಹಳಷ್ಟು ಅನುಕಂಪದ ವ್ಯಕ್ತಿಗಳು ಮತ್ತು ಮಮಕಾರದ ವ್ಯಕ್ತಿಗಳು ನೀವಾಗಿರ್ತೀರಾ ಮತ್ತು ಬಹಳಷ್ಟು ಹಣದ ಬಯಕೆ, ಐಷಾರಾಮಿಯ ಬಯಕೆ ನಿಮ್ಮ ಮನಸ್ಸಿನಲ್ಲಿ ಓಡಾಡ್ತಾ ಇರುತ್ತೆ. ಬಹಳ ಒಂದು ಒಳ್ಳೆ ನಿಮ್ಮ ಎಕ್ಸ್ಪೆಕ್ಟೇಷನ್ಗಿಂತಲೂ ಇನ್ನೂ ದೊಡ್ಡ ಮಟ್ಟದಲ್ಲಿ ಒಂದು ಕಾರನ್ನು ತೆಗೆದುಕೊಳ್ಳೋದಾಗಿರ್ಬೋದು ಅಥವಾ ಒಂದು ಬಹಳಷ್ಟು ರೀತಿಯಾದಂತಹ ಚಿನ್ನವನ್ನು ತೆಗೆದುಕೊಳ್ಳೋದಾಗಿರ್ಬೋದು. ಆ ರೀತಿಯಾದಂತಹ ಒಂದು ಬಯಕೆ ಈ ತಿಂಗಳಿನಲ್ಲಿ ಹೆಚ್ಚಾಗಿರುತ್ತದೆ. ಮತ್ತು ಹಣದ ಬಯಕೆ ಕೂಡ ಅಷ್ಟೇ, ಬೇಕು, ಹಣ ಬೇಕು, ಎಷ್ಟೇ ಬಂದರೂ ಕೂಡ ಇನ್ನೂ ಬೇಕು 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 ಅನ್ನುವಂಥ ಒಂದು ಬಯಕೆ, ಆ ರೀತಿಯಾದಂತಹ ಒಂದು ಮನಸ್ಥಿತಿ ನಿಮ್ಮದು ಆಗಿರ್ತದೆ. ಮತ್ತು ಇದನ್ನೇ ಎಲ್ಲವೂ ಕೂಡ ಅನುಭವಿಸ್ತೀರಾ. ಮತ್ತು ನೀವೇನೇನು ಮನಸ್ಸಿನಲ್ಲಿ ಬೆಳಗ್ಗೆ ಅಂದಿದ್ದ ತಕ್ಷಣ ಇವತ್ತೊಂದು ಒಳ್ಳೆ ವ್ಯಾಪಾರ ಆಗಬೇಕು, ನಮ್ಮ ಟಾರ್ಗೆಟ್ಟು ಒಂದು 10,000, ಒಂದು 30,000, ಒಂದು 50,000 ನಿಮ್ದೇನು ಟಾರ್ಗೆಟ್ನ ಇಟ್ಕೊಂಡಿರ್ತೀರಲ್ಲ, ಆ ಬಯಕೆಗಳೆಲ್ಲ ಈಡೇರುತ್ತೆ ಮತ್ತು ಅದನ್ನು ಸಹ ಅನುಭವಿಸ್ತೀರಾ. ನೀವು ಕನಸಿನಲ್ಲೂ ಮನಸ್ಸಿನಲ್ಲೂ ಅನ್ಕೊಂಡಿರಲ್ಲ ಇಷ್ಟು ಮಟ್ಟದಲ್ಲಿ ವ್ಯಾಪಾರ ಆಗುತ್ತೆ ಅಂತ, ವಹಿವಾಟು ನಡೆಯುತ್ತೆ ಅಂತ ಅನ್ಕೊಂಡಿರಲ್ಲ. ಆದರೆ ಬೆಳಗ್ಗೆ ಎದ್ದಿದ ತಕ್ಷಣ ನೀವೇನು ಒಳ್ಳೆಯ ಶುಭ ಸುದ್ದಿಗಳನ್ನು ನೀವೇನು ಅನ್ಕೊಂತೀರ ನೋಡಿ, ಅದೆಲ್ಲವೂ ಕೂಡ ನಿಮಗೆ ಶುಭವಾಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ನಿಮಗೆ ಬಹಳಷ್ಟು ಆಶ್ಚರ್ಯಕರವಾಗಿರ್ತಕ್ಕಂತಹ ಸಂಗತಿಗಳು ಕೂಡ ನಡೆಯುವಂತಹ ಸಾಧ್ಯತೆಯು ಕೂಡ ಈ ಒಂದು ಸೆಪ್ಟೆಂಬರ್ ತಿಂಗಳಿನಲ್ಲಿ ನಿಮ್ಮದು ಒಂದು ಗುಣಲಕ್ಷಣ ಇರುತ್ತೆ. ಬನ್ನಿ, ನಿಮ್ಮ ಒಂದು ಉದ್ಯೋಗದ ಕ್ಷೇತ್ರದಲ್ಲಿ ಯಾವೆಲ್ಲ ರೀತಿಯಾದಂತಹ ಫಲಗಳಿದೆ ಅನ್ನೋದನ್ನ ನೋಡೋಣ ಬನ್ನಿ. ಮತ್ತು ವಿಶೇಷವಾಗಿ ಅಪವಾದದ ಭಯ ಬೇಡ. ಯಾರು ನಿಮ್ಮ ಬಗ್ಗೆ ಒಂದು ಕೇಡನ್ನು ಬಯಸಬೇಕು ಅಥವಾ ಬಹಳಷ್ಟು ತೊಂದರೆಗಳನ್ನು ಮಾಡ್ತಾ ಇರ್ತಾರೆ ನೋಡಿ, ಆ ಭಯ ಅನ್ನೋದು ಬೇಡ. ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋಗಿ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳದೆ ಅಥವಾ ನಿಮ್ಮ ಹಿಂದೆ, ನಿಮ್ಮ ಬೆನ್ನಿ ಹಿಂದೆ, ನಿಮ್ಮ ಮುಂದೆ ಎಲ್ಲರೂ ಕೂಡ ಮಾತಾಡೋರೇ ಇರ್ತಾರೆ, ಅಪವಾದನ ಹುಡುಕ್ಲಿಕ್ಕೆ ಅಂತಾನೆ ಇರ್ತಾರೆ, ಓಕೆನಾ? ಅದರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳದೆ ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋದರೆ ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ಕೆಲಸದಲ್ಲಿ ಎಲ್ಲ ಥರದ ರೂಪದಲ್ಲೂ ಕೂಡ ಕಾರ್ಯಸಿದ್ಧಿ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಸರ್ಕಾರಿ ನೌಕರರಿಗೆ ಯಾವುದಾದ್ರೂ ಒಂದು ಅಪವಾದ ಬರುತ್ತಾ, ಯಾವುದಾದ್ರೂ ಒಂದು ಗಂಡಾಂತರ ಬರುತ್ತಾ ಅನ್ನುವಂಥ ಒಂದು ಭಯದ ವಾತಾವರಣದಲ್ಲಿ ನೀವು ಇರ್ತೀರಾ. ಆದರೆ ನೀವು ಅಂದುಕೊಂಡಂಗೆ ಯಾವುದೇ ರೀತಿಯಾದಂಥ ಭಯದ ವಾತಾವರಣ ಅನ್ನೋದು ನಿಮಗೆ ಸೃಷ್ಟಿಯಾಗಿರೋದಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಬಹಳಷ್ಟು ರೀತಿಯಾದಂಥ ಸೃಷ್ಟಿ ಆಗ್ಬಿಟ್ಟಿರುತ್ತೆ. ಹಾಗಾಗಿ ನಿಮ್ಮ ಕೆಲಸದಲ್ಲಿ ಯಶಸ್ಸಿದೆ ಗೆಳೆಯರೇ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಆರ್ಥಿಕ ಸಹಾಯವನ್ನ ಕೇಳಬೇಡಿ. ನೋಡಿ, ನಿಮ್ಮ ಹಣಕಾಸಿನ ವಿಷಯದಲ್ಲಿ ನೋಡಿದಾಗ ಆದಷ್ಟು ಯಾರ ಹತ್ರನೂ ಕೂಡ ಸಹಾಯವನ್ನ ಕೇಳಬೇಡಿ, ಅನಾವಶ್ಯಕವಾದಂತಹ ಸಾಲಗಳನ್ನ ಮಾಡಲಿಕ್ಕೆ ಹೋಗಬೇಡಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಂದ್ರೆ ನಾನಾ ಮೂಲಗಳಿಂದ ನಿಮಗೆ ಹಣದ ಅನ್ನೋದು ಬಂದೇ ಬರುತ್ತೆ. ಯಾಕೆಂದ್ರೆ ನೀವು ಬಹಳಷ್ಟು ಈ ತಿಂಗಳಿನಲ್ಲಿ ಹಣಕ್ಕೋಸ್ಕರ ಬಹಳಷ್ಟು ಹಗಲು ಅನ್ನೋದೇ ರಾತ್ರಿ ಅನ್ನೋದೇ ಬಹಳಷ್ಟು ಶ್ರಮವನ್ನು ವಹಿಸ್ತೀರಾ. ನೀವೇನು ಎಫರ್ಟ್ ಹಾಕ್ತೀರಾ ನೋಡಿ, ಅದರ ತಕ್ಕನಂಗೆ ನಿಮಗೆ ಹಣ ಬರುವಂತಹ ಸಾಧ್ಯತೆ ಇದೆ. ನಾನು ಅವಾಗ ಹೇಳಿದ್ದು ನಿಮಗೆ, ಬೆಳಗ್ಗೆ ಎದ್ದಿದ್ದ ತಕ್ಷಣ ನನಗಿಷ್ಟೇ ಬಿಸ್ನೆಸ್ ಆಗಬೇಕು, ಇಷ್ಟೇ ವ್ಯಾಪಾರ ಆಗಬೇಕು, ಇಷ್ಟೇ ಮಾರ್ಜಿನ್ ಸಿಗಬೇಕು ಅಂತ ನೀವು ಅನ್ಕೊಂಡಿರ್ತೀರ ನೋಡಿ, ನಿಮ್ಮ ಹಣಕಾಸಿನಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಅನ್ನೋದು ಬರೋದಿಲ್ಲ. ಆದಷ್ಟು ಯಾರ ಹತ್ರನೂ ಸಹಾಯ ಕೇಳಬೇಡಿ. ನೀವೇನಾದರೂ ಇನ್ ಕೇಸ್ ಹಣಕಾಸಿನ ವಿಷಯದಲ್ಲಿ ಏನಾದರೂ ಸಹಾಯವನ್ನ ಕೇಳಿದ್ರೆ ನೀವು ಕೇಳುವಂತಹ ವ್ಯಕ್ತಿ ನಿಮ್ಮ ಹತ್ರ ಏನಾದರೂ ಒಂದು ಅಪೇಕ್ಷೆಯನ್ನ ಇಟ್ಕೊಂಡೇ ನಿಮಗೆ ಒಂದು ಅವಮಾನ ಮಾಡಬೇಕು ಅಥವಾ ಅಪಮಾನ ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ. ಹಾಗಾಗಿ ಯಾರ ಹತ್ರನೂ ಕೂಡ ಸಾಲವನ್ನ ಕೇಳಬೇಡಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯಮಿಗಳಿಗೆ ಯಾವುದೇ ಕೆಲಸಕ್ಕೂ ನೀವು ಕೈ ಹಾಕುವುದ್ರೂ ನಿಮಗೆ ಸಕ್ಸಸ್ ಆಗುತ್ತೆ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಬಹಳಷ್ಟು ರೀತಿಯಾದಂಥ ಸಕ್ಸಸ್ ಆಗುತ್ತೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೀವೊಂದು ವಿಶೇಷವಾಗಿ ರೈತ ಬಾಂಧವರಾಗಿದ್ದರೆ, ಈ ರೇಷ್ಮೆ ಬೆಳೆಗಾರರಾಗಿದ್ದರೆ ಸಾಕಷ್ಟು ರೀತಿಯಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ಹೈನುಗಾರಿಕೆ, ಪಶುಸಂಗೋಪನೆ ಮತ್ತು ಸಣ್ಣ ಪುಟ್ಟ ರೀತಿಯಾದಂಥ ಒಂದು ಸಾಕಾಣಿಕೆಗಳನ್ನು ಮಾಡ್ತಾ ಇರ್ತಾರೆ ನೋಡಿ, ಅಂಥವರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಗುರುಗಳೇ, ನಾನು ಈ ತಿಂಗಳಿನಲ್ಲಿ ಒಂದು ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದು ಒಂದು ಡ್ರೈವಿಂಗ್ ಬಿಸ್ನೆಸ್ಸೇ ಆಗಿರ್ಬೋದು, ಒಂದು ಬೇಕರಿ ಬಿಸ್ನೆಸ್ಸೇ ಆಗಿರ್ಬೋದು, ಅಥವಾ ಒಂದು ಹೂವದ ವ್ಯಾಪಾರನೇ ಆಗಿರ್ಬೋದು, ಅಥವಾ ಒಂದು ಬೇಕರಿ ವ್ಯಾಪಾರನೇ ಆಗಿರ್ಬೋದು, ಸಣ್ಣ ಪ್ರಮಾಣದಲ್ಲೇ ಆಗಿರ್ಬೋದು, ಅಥವಾ ಒಂದು 20,000ದ ಉದ್ಯಮನೇ ಆಗಿರ್ಬೋದು. ಆ ಉದ್ಯಮಕ್ಕೆ ನೀವು ಕೈ ಹಾಕಿದಂತಹ ಕೆಲಸ ಸಕ್ಸಸ್ ಆಗುತ್ತೆ. ಯಾಕೆಂದ್ರೆ ಆ ರೀತಿಯಾದಂತಹ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ವ್ಯಾಪಾರ ವಹಿವಾಟು ದೊಡ್ಡ ಪ್ರಮಾಣದಲ್ಲಿ ಏಳಿಗೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಉದ್ಯಮಿಗಳಿಗೆ ಸ್ನೇಹಿತರಿಂದ ಸ್ವಲ್ಪ ಲಾಭದಾಯಕವಾಗಿ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಅವರೇ ನಿಮ್ಮ ವ್ಯಾಪಾರವನ್ನು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಒಂದು ಹೊಸ ಮಾರ್ಗಸೂಚಿಯನ್ನ ಕೊಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಕುಟುಂಬ. ನೋಡಿ, ಸಣ್ಣ ಪುಟ್ಟ ವಿಚಾರಕ್ಕೂ ನೀವು ಪ್ರತಿನಿತ್ಯ ಕಲಹಗಳನ್ನ ಮಾಡ್ತಾನೆ ಇರ್ತೀರ. ಆದಷ್ಟು ಕಲಹ ಬಿಡಿ.
ಯಾಕೆಂದರೆ ನೀವು ಸಾಧಿಸುವಂಥದ್ದು ಏನೂ ಇರಲ್ಲ, ಅದನ್ನು ತೆಗೆದುಕೊಳ್ಳುವಂಥದ್ದು ಏನೂ ಇರಲ್ಲ, ಮತ್ತು ಅದರಿಂದ ಏನು ಮಾಡಬೇಕಾದಂಥದ್ದು ಏನೂ ಇಲ್ಲ. ಓಕೆನಾ? ಸಣ್ಣ ಪುಟ್ಟ ವಿಚಾರಕ್ಕೆ ನಿಮ್ಮ ಪತಿ ಹಾಗೂ ಪತ್ನಿಯ ನಡುವೆ ಜಗಳಗಳ ಆಗ್ತಾನೆ ಇರುತ್ತೆ. ನೀವು ಬೇರೆ ಜ್ಯೋತಿಷಿಯರ ಹತ್ರ ಎಲ್ಲರ ಹತ್ರನೂ ಕೇಳಿರ್ತೀರ, ಏನಾದರೂ ಮಾಟ ಮಂತ್ರ ಮಾಡಿಸಿದಾರ, ವಾಮಾಚಾರ ಮಾಡಿಸಿರ್ತಾರ ಅಂತ ನೀವು ಕೇಳಿರ್ತೀರ. ಆದರೆ ನಿಮ್ಮ ಒಂದು ಯೋಗದ ಫಲದ ಪ್ರಕಾರ ನೋಡೋದಾದರೆ ನೀವು ನೇರ ವ್ಯಕ್ತಿಗಳು. ಹಾಗಾಗಿ ನಿಮ್ಮ ಯಜಮಾನ್ರಿಗೆ ನೀವೇನೇ ನೇರವಾಗಿ ಹೇಳಿದ್ರೂ ಕೂಡ ಅದು ಕೋಪ ಬರುವಂತಹ ಸಾಧ್ಯತೆ ಇದೆ. ಆ ರೀತಿಯಾದಂತಹ ಗುಣ ಸ್ವಭಾವ ಇರತಕ್ಕಂಥದ್ದು. ಅದಾಗಿ ಒಂದೆರಡು ಮೂರು ದಿನ ಆದ ನಂತರ ತಿರ್ಗಾ ನೀವೇ ನಿಮ್ಮ ಪತಿ ಅಥವಾ ಪತ್ನಿಯ ಒಟ್ಟಿಗೆ ಒಂದು ಖುಷಿಯಿಂದ ಮಾತಾಡಲಿಕ್ಕೆ ಪ್ರಯತ್ನ ಪಡುವಂಥ ವ್ಯಕ್ತಿಗಳು. ಆದರೆ ನಿಮ್ಮ ಬಾಂಧವ್ಯಕ್ಕೆ ನೀವೇ ಅರ್ಥವನ್ನು ಮಾಡ್ಕೋಬೇಕು. ಅಥವಾ ನಿಮ್ಮ ಹೆಂಡತಿ ಏನಾದರೂ ತುಲಾರಾಶಿಯವರಾಗಿದ್ದರೆ ಅವರನ್ನು ನೀವು ಅರ್ಥ ಮಾಡ್ಕೋಬೇಕು. ಅವರ ಸ್ವಭಾವ ಹೀಗೆ ಇರೋದು, ಅವರ ಗುಣಲಕ್ಷಣ ಹೀಗೆ ಇರೋದು ಅನ್ನೋದನ್ನು ನೀವೇನಾದರೂ ತಿಳ್ಕೊಂಡಿದ್ದೇ ಆದಲ್ಲಿ ನಿಮ್ಮ ದಾಂಪತ್ಯ ಜೀವನಕ್ಕೆ ಯಾವತ್ತಿಗೂ ಕೂಡ ಸಮಸ್ಯೆ ಅನ್ನೋದು ಬರುವುದಿಲ್ಲ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಫ್ಯಾಮಿಲಿಗೆ ಸಂಬಂಧಪಟ್ಟಂತಹ, ಕೋರ್ಟಿಗೆ ಸಂಬಂಧಪಟ್ಟಂತಹ, ಒಂದು ಲ್ಯಾಂಡಿಗೆ ಸಂಬಂಧಪಟ್ಟಂತಹ ಡಿಸ್ಪ್ಯೂಟ್ಸ್ ಇದ್ದರೆ ಆದಷ್ಟು ಮುಂದೂಡುವುದು ಒಳ್ಳೆಯದು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಸ್ವಲ್ಪ ಅದನ್ನು ಮುಂದೂಡೋದು ಒಳ್ಳೆಯದು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದರೂ ಕೂಡ ಅದು ಒಂದು ಜಡ್ಜ್ಮೆಂಟ್ಗೆ ಬರೋಷ್ಟರಲ್ಲಿ ಆದಷ್ಟು ಸ್ವಲ್ಪ ಮುಂದೂಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥವರಿಗೆ, ಪ್ರೇಮ ಜೀವನದಲ್ಲಿರ್ತಕ್ಕಂಥವರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ವಿಶೇಷವಾಗಿ ನೋಡಿ, ವಿಶೇಷವಾಗಿ ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಪ್ರೇಮ ಜೀವನದಲ್ಲಿರ್ತಕ್ಕಂಥವರಿಗೆ ಶುಭ ಸಮಾರಂಭಗಳು ನೆರವೇರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅತಿಯಾದಂಥ ಕೋಪವನ್ನು ಮಾಡ್ಕೋಬಾರ್ದು ನಿಮ್ಮ ಪ್ರೇಯಸಿ ಒಟ್ಟಿಗೆ ಅಥವಾ ನಿಮ್ಮ ಪ್ರಿಯತಮನೊಟ್ಟಿಗೆ. ಸಣ್ಣ ಪುಟ್ಟ ರೀತಿಯಾದಂಥ ಅತಿಯಾದ ಕೋಪವನ್ನು ಮಾಡಿಕೊಂಡ್ರೆ ನಿಮ್ಮ ಸಮಸ್ಯೆಗೆ ನೀವೇ ಒಂದು ತೊಂದರೆಗೆ ಗೀಡಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಆರೋಗ್ಯದಲ್ಲಿ, ಆದಷ್ಟು ಆರೋಗ್ಯದಲ್ಲಿ ಎಚ್ಚರವಾಗಿರಿ. ಒಂದು ಸಣ್ಣ ಗಾಯ ಬಂತು ಅಂತ ಹೇಳಿದ್ರೆ ಅಲಕ್ಷ್ಯವನ್ನು ತೋರಬೇಡಿ. ಅಥವಾ BP ಅಥವಾ ಶುಗರ್ ಇದ್ದವರು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ತುಲಾರಾಶಿಯ ಒಂದು ಫಲಾನುಫಲಗಳು. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.